ಮಳೆಗಾಲ ಚಳಿಗಾಲ ಶುರುವಾಯಿತು ಅಂತಂದರೆ ಈ ಕೆಮ್ಮು ನೆಗಡಿ ಇದೆಲ್ಲ ಆಗೋದು ಸಹಜ. ಅದಕ್ಕೆ ಮನೆ ಮದ್ದಾಗಿ ನಮ್ಮ ಅಜ್ಜಿ ಒಂದು ಸಾರು ಮಾಡ್ತಾಯಿದ್ರು, ತುಂಬ ರುಚಿಯಾಗಿರ್ತಾಯಿತ್ತು. ಬಾಣಂತಿಯರಿಗೂ ಸಹ ಇದನ್ನು ಸಾಮಾನ್ಯವಾಗಿ ಮಾಡಿಕೊಡ್ತಾರೆ, ಹಾಲು ಮೆಣಸಿನ ಸಾರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು ಚಮಚದಷ್ಟು ಬಿಳಿ ಕಾಳುಮೆಣಸು ತೊಗೊಂಡಿದ್ದೇನೆ. ಇದಿದ್ದರೆ ತಗೊಳ್ಳಿ, ಇಲ್ಲಾಂದರೆ ಕಪ್ಪು ಕಾಳುಮೆಣಸಾದರೂ ಆಗುತ್ತೆ. ಎರಡು ಕಡ್ಡಿಯಷ್ಟು ಕರಿಬೇವು, ಸ್ವಲ್ಪ ಒಣ ಕೊಬ್ಬರಿ, ಒಣ ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಚಮಚದಷ್ಟು ಜೀರಿಗೆಯನ್ನು ತಗೊಂಡಿದ್ದೇನೆ. ಮೊದಲಿಗೆ ಬಾಣಲೆಯನ್ನು ಬಿಸಿಗಿಟ್ಕೊಂಡು ಒಂದು ಅರ್ಧ ಚಮಚ ತುಪ್ಪ ಹಾಕಿದ್ದೇನೆ. ತುಪ್ಪ ಬಿಸಿ ಆದಮೇಲೆ ಒಂದು ಚಮಚ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ನಂತರ ಸ್ವಲ್ಪ ಜೀರಿಗೆ ಹುರಿದ ನಂತರ ಒಂದು ಚಮಚದಷ್ಟು ಕಾಳು ಮೆಣಸನ್ನು ಹಾಕಿದ್ದೇನೆ. ನಾನು ಆಗಲೇ ಹೇಳ್ದಾಗೆ ನಾನಿಲ್ಲಿ ಬಿಳಿ ಕಾಳು ಮೆಣಸು ತೊಗೊಂಡಿದ್ದೀನಿ. ಇದಿದ್ದರೆ ಖಂಡಿತ ಇದನ್ನೇ ತಗೊಳ್ಳಿ, ಇಲ್ಲಾಂದರೆ ಕಪ್ಪು ಕಾಳು ಮೆಣಸು ಹಾಕಿದ್ರೂ ಆಗತ್ತೆ. ಕಾಳು ಮೆಣಸನ್ನು ಸಹ ತುಪ್ಪದಲ್ಲೇ ಹುರಿಬೇಕು. ಸಾಮಾನ್ಯವಾಗಿ ಈ ಸಾರಿಗೆ ಮಾಡು ಸಾರನ್ನು ಮಾಡೋದು ತುಪ್ಪದಲ್ಲಿ. ತುಪ್ಪ ಬೇಡ ಅಂತಂದರೆ ನೀವು ಎಣ್ಣೆ ಸಹ ಮಾಡ್ಕೊಳ್ಬೋದು. ಒಂದು ಏಳೆಂಟು ಎಸಳಿನಷ್ಟು ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಥಂಡಿಗೆ, ಶೀತ ಅಂದರೆ ಕೆಮ್ಮಿಗೆ ಎಲ್ಲ ಒಳ್ಳೆಯದು ಅಂತ ಹೇಳಿ ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿರೋದು. ಬೆಳ್ಳುಳ್ಳಿ ಬೇಡ ತಿನ್ನಲ್ಲ ಅಂತಂದರೆ ಇಂಗನ್ನು ಹಾಕ್ಕೊಳ್ಬೋದು. ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕಿ ಎರಡು ಮುರಿದಿರುವಂತಹ ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಕಾಳು ಮೆಣಸಿನ ಖಾರನೂ ಇರೋದ್ರಿಂದ ತುಂ ಮೆಣಸಿನ್ಕಾಯಿ ತುಂಬ ಬೇಡ. ಬಾಣಂತಿಯರಿಗೆ ನೀವು ಮಾಡುವಾಗ ಬೇಕಿದ್ದರೆ ಮೆಣಸಿನ್ಕಾಯಿನ ಇಲ್ಲಿ ಸ್ಕಿಪ್ ಮಾಡ್ಕೊಳ್ಬೋದು. ಇದಿಷ್ಟನ್ನು ಚೆನ್ನಾಗಿ ಹುರಿದು ಒಣಕೊಬ್ಬರಿ ಚೂರುಗಳನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಒಣ ಕೊಬ್ಬರಿ ಯೂಸ್ ಮಾಡೋದು ಒಳ್ಳೆಯದು, ಹಸಿ ಕಾಯಿಗಿಂತ ಒಣ ಕೊಬ್ಬರಿ ಚೆನ್ನಾಗಾಗತ್ತೆ. ಆ ಬಿಸಿ ಬಾಣಲೆಯನ್ನೇ ಸ್ವಲ್ಪ ಕೊಬ್ಬರಿ ಗರಿ ಗರಿ ಆಗೋ ತನಕ ಹುರ್ಕೊಂಡು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮೊದಲಿಗೆ ನುಣ್ಣಗೆ ಪುಡಿ ಮಾಡಿ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನಾನೀಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸಹ ರುಬ್ಬಿ ಇಟ್ಕೊಳ್ತಾ ಇದ್ದೀನಿ. ಮತ್ತೆ ಸಾರಿಗೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಇಲ್ಲಿ ಒಗ್ಗರಣೆಗೆ ಮತ್ತೆ ಅರ್ಧ ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಬಿಡಿಸಿಟ್ಟಂತಹ ಒಂದು ಮೂರ್ನಾಲ್ಕು ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಬದಲಾಗಿ ನೀವು ಇಂಗನ್ನು ಸಹ ಹಾಕ್ಬೋದು. ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ಬಾಡಿಸ್ಕೋಬೇಕು. ಒಗ್ಗರಣೆ ಚೆನ್ನಾಗಿ ಬಾಡಿದ ನಂತರ ರುಬ್ಬಿದಂತಹ ಮಸಾಲೆ ಏನಿದೆ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಡಾಕ್ಟರ್ ಹತ್ರ ಹೋಗೋದಕ್ಕಿಂತ ಈ ರೀತಿಯ ಸಣ್ಣ ಪುಟ್ಟ ಮನೆಮದ್ದನ್ನು ಮಾಡೋದ್ರಿಂದ ಬೇಗನೂ ಕಡಿಮೆ ಆಗುತ್ತೆ, ಬಾಯಿ ರುಚಿ ಹಾಳಾದರೆ ಬಾಯಿ ರುಚಿ ಸಹ ಹೆಚ್ಚುತ್ತೆ. ಇವಾಗ ರುಬ್ಬಿದಂತಹ ಮಸಾಲೆಯನ್ನು ಹಾಕ್ಕೊಂಡು ಮಿಕ್ಸರ್ಗೆ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸಾರಿನ ಹದಕ್ಕೆ ನಾನು ಇದನ್ನು ಮಾಡ್ಕೊಳ್ತೀನಿ. ತುಂಬ ತೆಳು ಮಾಡ್ಕೊಳ್ಳೋದು ಬೇಡ. ನಂತರ ನಾವು ಇದಕ್ಕೆ ಹಾಲನ್ನು ಸೇರಿಸ್ಲಿಕ್ಕಿರೋದ್ರಿಂದ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಸುಮಾರು ಒಂದು ಎರಡು ಕಪ್ಪಿನಷ್ಟು ನೀರನ್ನು ಸೇರಿಸಿದ್ದೇನೆ. ಚೆನ್ನಾಗಿ ಇದು ಕುದಿಬೇಕು. ಕುದೀತಾ ಇರುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಈ ಸಾರಿಗೆ ಹುಣಸೆ ಹಣ್ಣಿನ ರಸನಾಗಲಿ ನಿಂಬೆಹಣ್ಣಿನ ರಸವನ್ನಾಗಿ ಸೇರಿಸೋದಿಲ್ಲ.
ನೀವು ಊಟ ಮಾಡುವಾಗ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಂಡು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಫ್ಲೇಮನ್ನು ಆಫ್ ಮಾಡಿ ಪೂರ್ತಿಯಾಗಿ ಸಾರು ತಣ್ಣಗಾದ ಮೇಲೆ ಕಾಯಿಸಿ ಆರಿಸಿದಂತಹ ಹಾಲನ್ನು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಹಾಲು ಹಾಕೋದ್ರಿಂದ ಒಡೆದು ಹೋಗುತ್ತೆ ಅನ್ನೋ ಅನುಮಾನ ಬೇಡ, ಖಂಡಿತ ಹಾಲು ಹಾಕಿದ್ಮೇಲೆ ಅದು ಒಡೆಯೋದಿಲ್ಲ. ನೋಡಿ, ಈಗ ನಾನು ಕುದಿಸಿದ್ದೇನೆ, ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಒಂದು ಸ್ವಲ್ಪ ಬೆಚ್ಚಗಿದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಕಾಯಿಸಿ ಆರಿಸಿದಂತಹ ಹಾಲನ್ನು ಹಾಕ್ತಾ ಇದ್ದೀನಿ. ಹಾಲನ್ನು ಹಾಕಿದ ಮೇಲೆ ಇದನ್ನು ಕುದಿಸೋದು ಬೇಡ, ಏಕೆಂದರೆ ಹಾಲನ್ನು ಹಾಕಿದ ಮೇಲೆ ಕುದಿಸೋದ್ರೆ ಕುದಿಸೋದ್ರಿಂದ ಒಡೆಯುವಂಥ ಚಾನ್ಸಸ್ ಇರುತ್ತೆ. ಊಟಕ್ಕೆ ಕೂರ್ತಾ ಇದ್ದೀವಿ ಅಂತನ್ನುವಾಗ ಹಾಲನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅನ್ನದೊಟ್ಟಿಗೆ ನೀವು ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡ್ಬೋದು, ತುಪ್ಪದೊಟ್ಟಿಗೆ. ಆವಾಗ ಊಟ ಮಾಡುವಾಗ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಬೋದು. ರುಚಿ ರುಚಿಯಾಗಿರುವಂತಹ ಹಾಲು ಮೆಣಸಿನ ಸಾರು ತಯಾರಾಗಿದೆ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಖಂಡಿತ ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.